ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ ಎಲ್ಲರೂ ಗಮನಿಸಬೇಕು. ಈ ಒಂದು ಪ್ರಕಾರದ ಪ್ರಶ್ನೆ ಖಚಿತವಾಗಿಯೂ ಕೂಡ ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಒಂದು ಬರ್ತದೆ. ಅದಕ್ಕೋಸ್ಕರ ಈ ವಿಧಾನವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಿಕೊಡ್ರಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ನೋಡ್ರಿ, ಸಮಾಂತರ ಶ್ರೇಣಿ ಕೊಟ್ಟಿದ್ದಾರೆ. 10 ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. 10 ಪದಗಳ ಮೊತ್ತ. ಮೊದಲನೇ ಪದ ಬರೀರಿ, ಎ ಈಕ್ವಲ್ ಟು 5. ದಯವಿಟ್ಟು ಎಲ್ಲರೂ ಮಾತನಾಡೋದು ಬೇಡ, ಮಾತನಾಡೋದು ಬೇಡ, Close your mouth. ಮೊದಲನೇ ಪದ 5, ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಎಷ್ಟು ಬರೆಯೋಣ? 8 ಮೈನಸ್ 5, 8ರಾಗ 5 ಕಳೆದ್ರೆ 3 ಬರ್ತದೆ. ನಿಮ್ಗೆ ಕಂಡು ಹಿಡಿಬೇಕಾಗಿದ್ದು 10 ಪದಗಳವರೆಗಿನ ಮೊತ್ತ, ಅಂದರೆ S10. S10 ಕಂಡುಹಿಡಿಬೇಕಾಗಿದೆ. 10 ಪದಗಳವರೆಗಿನ ಮೊತ್ತ ಅಂದ್ರೆ ಅದನ್ನ ಹೆಂಗೆ ಬರೆಯೋಣ? S10 ಅಂತ ಬರೆಯೋಣ, S10 ಅಂತ ಬರೆಯೋಣ. ಈಗ SN is equal to N upon 2 into bracket 2a plus n minus 1 into d. ಇದು ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಲಿಕ್ಕೆ ಇರ್ತಕ್ಕಂತಹ ಸೂತ್ರ. ಕೆಲವು ಸತಿ ಒಂದನೇ ಪದ ಮತ್ತು ಕೊನೆ ಪದ ಕೊಟ್ಟಿರ್ತಾರೆ, ಆವಾಗ ಸೂತ್ರ ಬೇರೆ ಆಗ್ತದೆ. ಅದಿಲ್ಲ, ಈಗ ಸದ್ಯಕ್ಕೆ ಇದ ಸೂತ್ರ ಮೇಲೆ ಹೆಚ್ಚು ಹೆಚ್ಚು ಲೆಕ್ಕಗಳನ್ನ ನಾವು ತಗೊಳ್ತೀವಿ. SN is equal to n by 2 into bracket 2a plus n minus 1 into d. ಇಲ್ಲಿ 10 ಪದಗಳ ಮೊತ್ತ ಕಂಡುಹಿಡಿಬೇಕಾಗೈತಿ, ಅದಕ್ಕೆ ಇಲ್ಲಿ 10 ಹಾಕ್ರಿ. ಎನ್ ಬೈ 2 ಅಂದರೆ 10 upon 2 into bracket 2a, ಎದ ಬೆಲೆ ಎಷ್ಟು? 5, ಪ್ಲಸ್ ಎನ್ ಮೈನಸ್ 1 10 ಮೈನಸ್ ಎಷ್ಟು? 1 ಇಂಟು ಡಿದ ಬೆಲೆ 8ರಾಗ 5 ಹೋದರೆ ಎಷ್ಟು? 3, 3 ಇಡೋಣ. ಹೌದಾ? ಇನ್ನು ಇದನ್ನು ಸುಲಭೀಕರಣ ಮಾಡಿದ್ರೆ ಮುಗೀತು. ಎ ಮತ್ತು ಡಿ ಗೊತ್ತು ಮಾಡ್ಕೊಳ್ಳೋದು, ಎನ್ ಅಂತೂ ಎಷ್ಟನೇ ಪದ, ಎಷ್ಟು ಪದಗಳ ಮೊತ್ತ ಕೇಳಿರ್ತಾರ ಅಲ್ಲಿ ನಿಮಗೆ ಎನ್ ಸಿಕ್ಕ ಬಿಡ್ತದೆ. ಸೂತ್ರ ನೆನ್ಪಿಟ್ಕೊಳ್ಳೋದು, ಅದರೊಳಗೆ ಬೆಲೆ ತುಂಬಿ ಸುಲಭೀಕರಣ ಮಾಡೋದು ಇಷ್ಟ ಐತಿ. 10 ಅಪಾನ್ 2 ಅಂದರೆ ಎಷ್ಟು ಬರಬೇಕು? 5 ಬರಬೇಕು. 5 ಬರೆಯೋಣ. 5 ಎರಡಲೇ 10 ಬರೆಯೋಣ. 10ರಾಗ 1 ಹೋದ್ರೆ 9, 9 ಗುಂಡ್ಲೆ ಎಷ್ಟು ಬರೀಬೇಕು? 3 ಬರಿಬೇಕು. ಈಗ 5ಕ್ಕೆ 5 ಹಂಗೆ ಇಡೋಣ, 5ಕ್ಕೆ 5 ಹಂಗೆ ಇಡೋಣ. ಬ್ರಾಕೆಟ್ ಒಳಗಡೆ 10 ಪ್ಲಸ್ 9 ಮೂರಲೇ 27, 27ಕ್ಕೆ 10 ಕೊಡ್ಸ್ರಿ, ಎಷ್ಟಾಯ್ತು? 37. 5 ಗುಂಡ್ಲೆ 37,
185.
185. ಏನಿದು 10 ಪದಗಳ ಮೊತ್ತ. S10 is equal to ಎಷ್ಟಾಯ್ತು? 185. ಇಷ್ಟೇ ಮಾಡೋದೈತೆ ಎಲ್ಲ ಲೆಕ್ಕದೊಳಗೆ. ಭಾಳಷ್ಟು ಸಮಸ್ಯೆಗಳನ್ನ ಪ್ರಾಕ್ಟೀಸಿಗೆ ತೊಗೊಂಡಿದ್ದೀವಿ. ದಯವಿಟ್ಟು ದಯವಿಟ್ಟು ನಾ ಹೇಳೋದು ಕೇಳಿಸ್ಕೊತಾರೆ, ಇನ್ ಬಿಟ್ವೀನ್ ಮಾತಾಡಬೇಡ್ರಿ. ಎಷ್ಟು ಮಾಡತ್ತೀರಿ ನೀವು, ಮಾತಾಡೋದು ಬಂದ್ ಮಾಡಿ. ಮೊದಲನೇ ಪದ ಎ ಈಕ್ವಲ್ ಟು 5, ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು 10 ಮೈನಸ್ 5, 10ರಾಗ 5 ಹೋದರೆ ಎಷ್ಟು? 5. ಈ ಸಮಾಂತರ ಶ್ರೇಣಿಯ 10 ಪದಗಳ ಮೊತ್ತ ಕಂಡುಹಿಡಿಯಿರಿ. ಇಲ್ಲಿ ಕೂಡ S10 ಕಂಡುಹಿಡಿಬೇಕಾಗಿದೆ. S10 equal to question mark ಹಾಕ್ರಿ.
ಸಮಾಂತರ ಶ್ರೇಣಿ ಎನ್ ಪದಗಳ ಮೊತ್ತ ಕಂಡುಹಿಡಿತಕ್ಕಂಥ ಸೂತ್ರ S n is equal to n upon 2 into bracket 2a plus n minus 1 into d, n minus 1 into d. ಬರೀರಿ, S n is equal to n by 2 into bracket 2a plus n minus 1 into d. S10 is equal to 10 by 2 into bracket, S10 is equal to 10 by 2 into bracket 2a 2 ಗುಂಡ್ಲೆ 5 plus n minus 1 10 minus 1 into d ಎಷ್ಟದ? 5 ಅದ. ಬೆಲೆ ಹಾಕ್ರಿ. ಇನ್ನು ಇದನ್ನು ಸುಲಭೀಕರಣ ಮಾಡೋ ಕೆಲಸ ಮಾಡಿ. 10 ಅಪಾನ್ 2 ಅಂದರೆ ಎಷ್ಟು? 5. ಎಲ್ಲರೂ 5 ಬರೀರಿ. 10 ಬೈ 2 ಅಂದರೆ ಎಷ್ಟು? 5. 5 ಎರಡಲೇ 10, ಹತ್ತರಾಗ ಒಂದು ಹೋದ್ರೆ 9, 9 ಗುಂಡ್ಲೆ ಎಷ್ಟು ಬರೀತೀರಿ? 5 ಬರೀತೀರಿ. ಇನ್ನು S10 is equal to 5 into bracket 5 into bracket 10 plus 45, 10 plus 9 ಐದಲೇ ಎಷ್ಟದ? 45. 45ಕ್ಕೆ 10 ಕೂಡಿಸ್ರಿ, 55ಕ್ಕೆ 5ಲೇ ಗುಣಿಸ್ರಿ, 55ಕ್ಕೆ 5ರಿಂದ ಗುಣಾಕಾರ ಮಾಡಿ 275, 275. 10 ಪದಗಳ ಮೊತ್ತ 275 ಅನ್ನೋದನ್ನು ನೋಡ್ತೀವಿ. ಸರಿ, ಇದೇ ರೀತಿ ಮತ್ತೊಂದು ಪ್ರಶ್ನೆ 3 7 11 15 ಇದೆ. ಅಂದರೆ ಮೊದಲನೇ ಪದ ಎ ಈಕ್ವಲ್ ಟು 3, ಆಮೇಲೆ ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು 7 ಮೈನಸ್ 3, 7 ಮೈನಸ್ 3, 7ರಾಗ 3 ಹೋದರೆ ಎಷ್ಟು? 4. ಆಮೇಲೆ ಈ ಸಮಾಂತರ ಶ್ರೇಣಿಯ 20 ಪದಗಳ ಮೊತ್ತ ಕಂಡುಹಿಡಿಯಿರಿ. 20 ಪದಗಳಂದ್ರೆ ಏನು? S20 equal to ಏನು ಮಾಡ್ರಿ? ಕ್ವಶನ್ ಮಾರ್ಕ್ ಇಡ್ರಿ. S20 equal to question mark. ಇನ್ಮೇಲೆ ಸೂತ್ರ ಬರೆಯೋದು, S n is equal to n upon 2, n upon 2 into bracket ಸಮಾಂತರ ಶ್ರೇಣಿ ಎನ್ ಪದಗಳ ಮೊತ್ತ S n is equal to n by 2 into bracket 2a plus n minus 1 into d, n minus 1 into d, n by 2. ಇಲ್ಲಿ ನೋಡಿ, S20 equal to 20 ಪದಗಳ ಮೊತ್ತ ಬೇಕಾಗಿತ್ತಲ್ಲ, ಅದಕ್ಕೆ ಎನ್ ಇದ್ದಲ್ಲಿ 20 ಹಾಕ್ತೀನಿ. 20 by 2 into bracket 2a 2 into 3 plus n minus 1 ಎಷ್ಟು ಬರಿಬೇಕು? 20 ಮೈನಸ್ 1 ಇಂಟು ಡಿ, ಡಿನ ಬೆಲೆ 4 ಇದೆ, 4 ಹಾಕ್ರಿ, ಇಂಟು ಡಿ 4. ಇನ್ನು S20 equal to 20ಕ್ಕೆ ಎರಡೇ ಭಾಗಿಸಿದ್ರೆ 10, 2 ಮೂರಲೇ 6, 20 ಮತ್ತು 1 ಡಿಫ್ರೆನ್ಸ್ 19 ಬಂತು, ಇಂಟು 4 ಇಂಟು 4 ಇಂಟು 4. S20 equal to 10 into bracket S20 equal to 10 into bracket 6 plus 19 ನಾಲ್ಕಲೇ ಎಷ್ಟು? 76. 76ಕ್ಕೆ 6 ಕೂಡಿಸಿದ್ರೆ 82. 82ಕ್ಕೆ 10ರಿಂದ ಗುಣಿಸಿದ್ರೆ 82 ಇಂಟು 10 ಅಂದರೆ 820, 820. S20 equal to, S20 equal to 820, 820 ಅನ್ನೋದನ್ನು ನೋಡ್ತೀವಿ. ಇನ್ನು ಮುಂದಿನ ಒಂದು ಪ್ರಶ್ನೆ, ಇದನ್ನೇ ಮಾಡೋದಿದೆ, ಇಲ್ಲಿ ಏನು ಮಾಡಿದ್ವಲ್ಲ ಅದೇ, ಬೆಲೆಗಳಷ್ಟೇ ಬೇರೆ. ಮೊದಲನೇ ಪದ ಎ 2 ಬರೀರಿ, ಮೊದಲನೇ ಪದ 2 ಇದೆ. ಸಾಮಾನ್ಯ ವ್ಯತ್ಯಾಸ ಏಳರಾಗ ಎರಡು ಕಳೀರಿ, 7 ಮೈನಸ್ 2 ಅಂದರೆ ಎಷ್ಟು? 5. ಆಮೇಲೆ ಈ ಸಮಾಂತರ ಶ್ರೇಣಿ 20 ಪದಗಳ ಮೊತ್ತ ಅಂದರೆ ಎಷ್ಟು ಬರಿಬೇಕು? S20, S20 20 ಪದಗಳ ಮೊತ್ತವನ್ನು ಕಂಡುಹಿಡಿಬೇಕಾಗಿತ್ತು. S20 equal to ಎಷ್ಟು ಅನ್ನೋದು ಪ್ರಶ್ನೆ ನಮಗೆ. ಈಗ SN is equal to ಸೂತ್ರ n upon 2 into bracket 2a plus n minus 1 into d. ಇದು ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಲಿಕ್ಕೆ ಇರ್ತಕ್ಕಂಥ ಸೂತ್ರ. SN equal to n upon 2 into bracket 2a plus n minus 1 into d. ಬರೆದ್ರೆ ಎಲ್ಲರೂ ಸೂತ್ರ ಸರಿ. ಇವಾಗ ಬೆಲೆಗಳನ್ನು ಆದೇಶಿಸೋಣ. ಎಸ್ ಎನ್, ಎನ್ ಇದ್ದಲ್ಲಿ 20 ಹಾಕ್ರಿ. 20 ಈಕ್ವಲ್ ಟು 20 ಬಾಗ್ಲೆ 2, 20 ಬಾಗ್ಲೆ 2 into bracket 2a, 2 into 2 plus n minus 1 ಅಂದರೆ 20 ಮೈನಸ್ 1 ಇಂಟು ಡಿ. ಡಿದ ಬೆಲೆ ಎಷ್ಟು? 5. 5ನ್ನು ಆದೇಶಿಸೋಣ. ಸರಿ, ಇವಾಗ ಎಷ್ಟಾಕತ್ತೆ ನೋಡ್ರಿ. 20ಕ್ಕೆ ಎರಡಲೇ ಭಾಗಿಸಿದ್ರೆ 10, ಎರಡು ಎರಡಲೇ 4, 20ರಾಗಿಂದ 1 ಹೋದ್ರೆ 19, ಗುಂಡ್ಲೆ ಎಷ್ಟು ಬರೆಯೋಣ? 5 ಬರೆಯೋಣ. ಈಗ S20 equal to 10 into bracket S20 equal to 10 into bracket 4 plus, ನೋಡ್ರಿ, 4 ಪ್ಲಸ್ 19 ಮತ್ತು 5 ಗುಣಿಸ್ಬೇಕು. 19 ಐದಲೇ ಎಷ್ಟು? 95? 95, 95, 95ಗೆ 4 ಕೂಡಿಸ್ರಿ. 10 ಗುಂಡ್ಲೆ 99, 99 ಗುಂಡ್ಲೆ 10 ಅಂದರೆ ಎಷ್ಟಾಕತಿ? 990 ಆಕತಿ. S20 ಅಂದರೆ 20 ಪದಗಳ ಮೊತ್ತ ಎಷ್ಟಾಗ್ತದ? 990 ಅನ್ನೋದನ್ನು ನಾವು ನೋಡ್ತೀವಿ. ಸರಿ, ಮುಗಿಸಿದ್ರಿ ಎಲ್ಲರೂ ಲೆಕ್ಕಾಚಾರ? ಉತ್ತರ ನೋಡ್ತಾ ಇದ್ದೀರಲ್ಲ, ಎಲ್ರಿಗೂ ಅರ್ಥ ಆಗ್ತಾ ಇದೆ? ಇಂಪಾರ್ಟೆಂಟ್ ಇದು, ಯಾರೂ ಕೂಡ ನೆಗ್ಲೆಕ್ಟ್ ಮಾಡಲಾರ್ದ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ಪ್ರಶ್ನೆಗೆ ಸಾಗೋಣ ನೋಡ್ರಿ. ಮುಂದಿನ ಪ್ರಶ್ನೆ ಎ ಈಕ್ವಲ್ ಟು ಎಷ್ಟು ಬರೆಯೋಣ? 10 ಬರೆಯೋಣ. ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು 6 ಮೈನಸ್ ಎಷ್ಟು ಬರಿಬೇಕು? 10. 10ರಾಗ 6 ಹೋದ್ರೆ 4, ಮೈನಸ್ 4 ಬರಿಬೇಕು, ಹೌದಾ? ಇನ್ನು ಈ ಸಮಾಂತರ ಶ್ರೇಣಿಯ 20 ಪದಗಳ ಮೊತ್ತ ಕಂಡುಹಿಡಿಯಿರಿ. 20 ಪದಗಳ ಮೊತ್ತ ಅಂದ್ರೆ S20. 20 ಪದಗಳ ಮೊತ್ತವನ್ನು ಕಂಡುಹಿಡಿಬೇಕು. 20 ಪದಗಳ ಮೊತ್ತವನ್ನು ಕಂಡುಹಿಡಿಬೇಕು. SN is equal to n upon 2 into bracket 2a plus n minus 1 into ಏನು d. Sn is equal to n by 2 into bracket 2a plus n minus 1 into d. Sn, n ಇದ್ದಲ್ಲಿ 20 ಹಾಕ್ತೀರಾ, 20 ಬಾಗ್ಲೆ 2, 20 ಬಾಗ್ಲೆ 2 ಇಂಟು ಬ್ರಾಕೆಟ್ 2a, ಏನು ಬೆಲೆ ಎಷ್ಟು? 10, 2 into 10 plus n minus 1 20 minus 1 into ಡಿನ ಬೆಲೆ ಮೈನಸ್ನಾಗ ಐತಿ. ಇಲ್ಲಿ ಕೆಲವರು ಮಿಸ್ಟೇಕ್ ಏನು ಮಾಡ್ತಾರೆ ಅಂದ್ರೆ ಬ್ರಾಕೆಟ್ ಹಾಕಿ ಅದ್ರ ಮುಂದೆ ಹೆಂಗೆ -4 ಇಟ್ಟು ಬಿಡ್ತೀರಿ, ಅದು ತಪ್ತೈತಿ ನಿಮ್ಗೆ. ಕಂಪಲ್ಸರಿ ಏನು ಮಾಡ್ಬೇಕು, ಇದಕ್ಕೆ ಬ್ರಾಕೆಟ್ ಹಾಕಬೇಕು, -4 ಬರಿಬೇಕು, ಸುಲಭೀಕರಣ ತಪ್ಪಬಾರ್ದು. ಎಚ್ಚರಿಕೆಯಿಂದ ಮಾಡ್ರಿ, ಮೈನಸ್ ಐತೆ ಅಲ್ಲಿ. ನಾ ಹೇಳೋ ಹಿಂಟ್ಸನ್ನು ಸರಿಯಾಗಿ ಗಮನಿಸ್ರಿ. 20ಕ್ಕೆ ಎರಡಲೇ ಭಾಗಿಸ್ತೀರಿ, ಎಷ್ಟು ಬರ್ತೈತಿ? ಎಷ್ಟು ಬರ್ತೈತಿ? 20ಕ್ಕೆ ಎರಡಲೇ ಭಾಗಿಸಿದ್ರೆ 10 ಬರ್ತೈತೆ ಇಲ್ಲ? ಬರೀರಿ 10, 10 ಬ್ರಾಕೆಟ್ 10 ಎರಡಲೇ ಎಷ್ಟ? 20 ಪ್ಲಸ್ 20ರಾಗ ಒಂದು ಹೋದ್ರೆ ಎಷ್ಟ? 19 ಇಡ್ರಿ, 19 ಇಡ್ರಿ. ಇದಕ್ಕೂ ಬ್ರಾಕೆಟ್ ಹಾಕ್ರಿ, ಹೆಂಗಿದ್ರು ಬ್ರಾಕೆಟ್ನಾಗ ಐತದ. ಇಂಟು ಎಷ್ಟೈತಿ? -4 ಐತಿ. ಇಲ್ಲೇ ನೀವು ತಪ್ಪು ಮಾಡೋದು, ಇಂಥ ಸುಲಭೀಕರಣ ಬರಂಗಿಲ್ಲ ನಿಮ್ಗೆ. ಇದೆಲ್ಲ ಪ್ರೈಮರಿ ಲೆವೆಲ್ ಲೆಕ್ಕಕ್ಕೆಲ್ಲ ಕೆಲಸ ಆದ್ರೆ. ಈಗ ನೋಡ್ರಿ, S20 equal to ಇಲ್ಲಿ 10 ಬ್ರಾಕೆಟ್ 20 ಬರೀ ನಾವು. S20 equal to 10 bracket 20 plus, ಇಲ್ಲಿ ನೋಡ್ರಿ, ಇದು ಪ್ಲಸ್ ಇಂಟು ಮೈನಸ್, ಇಲ್ಲಿ ಗುಣಾಕಾರ ಸಂಬಂಧ ಐತಿ. ಪ್ಲಸ್ ಇಂಟು ಮೈನಸ್ ಏನಾಕತಿ? ಮೈನಸ್ ಆಕತಿ. 19 ನಾಲ್ಕಲೇ ಎಷ್ಟು ಬರ್ತೈತಿಲ್ಲ ಅಷ್ಟು ಬರ್ಕೋಬೇಕು. ಎಷ್ಟು? 76. ಮೈನಸ್ 76 ಬರಿಬೇಕು. ಇಲ್ಲಿ ನೋಡಿ, ಪ್ಲಸ್ ಇಂಟು ಮೈನಸ್, ಇದು ಗುಣಾಕಾರ ಆಗಿ ಏನಾಗ್ತದೆ ಚಿಹ್ನೆ ನಿಮ್ಗೆ? ಈ ಚಿಹ್ನ ಮತ್ತು ಈ ಚಿಹ್ನ ಎರಡು ಗುಣಿಸಿ ಪ್ಲಸ್ ಇಂಟು ಮೈನಸ್ ಏನಾಕತ್ತೆ? ಅದು ಮೈನಸ್ ಆಕತಿ. ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ಮೈನಸ್ ಬರೋದು, ಇಲ್ಲಿ ಪ್ಲಸ್ ಬರಿಲಾರ್ದ ಮೈನಸ್ ಬರೆದು 19 ಮತ್ತು 4 ಗುಣಿಸ್ಬೇಕು, ಅದೆಷ್ಟು ಬರ್ತೈತಿ? 76 ಬರ್ತದೆ. S20 equal to 10 into bracket 20ರಾಗ 76 ಕಳೀರಿ, ಮೈನಸ್ ಚಿಹ್ನೆ ಮೈನಸ್ ಬರ್ತೈತಿಲ್ಲ, ಅದು ಒಂದು ಗೊತ್ತಿರ್ಬೇಕಲ್ಲ. ಮತ್ತೆ ಮೈನಸ್ ಬರ್ತೈತಿ ಅಲ್ಲ ಚಿಹ್ನೆ, ದೊಡ್ಡ ಅಂಕಿ ಚಿಹ್ನೆ ಇಡ್ಬೇಕಲ್ಲ, ಮೈನಸ್ 56. ಈಗ ಮೈನಸ್ 560 ಏನಿದು? S20 equal to minus 560, minus 560. ಇದಿಷ್ಟು ಈ ಒಂದು ಪ್ರಶ್ನೆಗೆ. ಹಾಂ, ಪ್ಲಸ್ 560 ಐತಿ. ಏನು ಕನ್ಫರ್ಮ್ ಮಾಡಿರಿ, ಎಲ್ಲರ ಮಿಸ್ಟೇಕ್ ಆಗಿದ್ರೆ ಇಷ್ಟ, ಇಲ್ಲಾಂದ್ರೆ ಸರಿ ಐತಿ. ಡಿ ಮೈನಸ್ ಆಯ್ತು, ಇದು ಮೈನಸ್ ಬರೋದಿಲ್ಲ, ಅವರು ಟೈಪ್ ಮಾಡೋಕೆ ತಪ್ಪಿರಬೇಕು. ಇಲ್ಲೇನು ಮಿಸ್ಟೇಕ್ ಐತೆ ನೋಡ್ಬಿಡೋದು ಅಷ್ಟೆ. ಇನ್ನೊಂದ್ಸಲ ನೋಡ್ರಿ, ಇಲ್ಲಿ ಇಲ್ಲೇ ನೋಡೋದಿಲ್ಲ. ಇಲ್ಲಿ ನೋಡಿ, ಡಿದ ಬೆಲೆ ಅಂತೂ ಮೈನಸ್ ಬರಬೇಕಾ? 6 ಮೈನಸ್ 10 ಮೈನಸ್ 4 ಬರೋದಾ? 19 ನಾಲ್ಕಲೇ ಇಲ್ಲಿ ಮೈನಸ್ 76 ಬರೋದು, ದೊಡ್ಡ ಅಂಕಿ ಚಿಹ್ನೆ ಮೈನಸ್ ಉಳಿಯೋದಲ್ಲ, ಅದೆಲ್ಲಿ ಹೋಗಕ್ಕೆ ಸಾಧ್ಯ ಇಲ್ಲ, ಅಲ್ಲೇ ಮಿಸ್ಟೇಕ್ ಇರಬೇಕು. ಟೈಪ್ ಮಾಡುವಾಗ ಎರರ್ ಆಗಿರ್ತಾವೆ, ಅಲ್ಲಿ ಒಮ್ಮೆ ಆಗಿರ್ತಾವೆ.
ಸರಿ, ಮುಂದಿನ ಪ್ರಶ್ನೆ. ಮುಂದಿನ ಪ್ರಶ್ನೆ ನೋಡಿ. ಎ ಈಕ್ವಲ್ ಟು ಎಷ್ಟು ಬರೀತೀರಿ? 5 ಬರೀರಿ. ಡಿ ಈಕ್ವಲ್ ಟು 10 ಮೈನಸ್ 5, 10 5 ಹೋದರೆ ಎಷ್ಟು? 5. 10 ಮೈನಸ್ 5 5. 40 ಪದಗಳ ಮೊತ್ತವನ್ನು ಕಂಡುಹಿಡಿರಿ ಅಂತ ಕೇಳಿದ್ದಾರೆ. ಅಂದರೆ S40 ಕಂಡುಹಿಡಿಬೇಕಿಲ್ಲ. S40 40 ಪದಗಳ ಮೊತ್ತವನ್ನು ಕಂಡುಹಿಡಿಬೇಕಾಗಿದೆ. SN ಸೂತ್ರ ಬರ್ರಿ. N upon 2 into bracket 2a plus n minus 1 into d. Sn is equal to n by 2 into bracket 2a plus n minus 1 into d. S40 equal to 40 divided by 2, 40 ಎರಡಾಂಶ, 40 divide by 2 into bracket 2a 2 ಗುಂಡ್ಲೆ 5 plus n minus 1 40 minus 1 into d. D ಬೆಲೆ ಎಷ್ಟಿದೆ ನೋಡ್ರಿ? 5 ಇದೆ, 5. ಸೂತ್ರ ಬರದೆ ಬೆಲೆಗಳನ್ನು ಆದೇಶಿಸಿದೆ. ನೀವು ಕೂಡ ಸೂತ್ರ ಬರೀರಿ, ಅದರಲ್ಲಿ ಈ ಎಲ್ಲ ಬೆಲೆಗಳನ್ನು ಆದೇಶಿಸ್ರಿ. 40 by 2, S40 equal to 40 by 2 ಅಂದರೆ ಎಷ್ಟು? 20 ಇಂಟು ಬ್ರಾಕೆಟ್ ಐದೆರಡಲೇ 10, 10 ಆಮೇಲೆ ಪ್ಲಸ್ 40 ಮೈನಸ್ 1 ಅಂದರೆ ಎಷ್ಟು? 39. 39 ಗುಂಡ್ಲೆ ಎಷ್ಟು ಬರಿಬೇಕು? 5 ಬರಿಬೇಕು. ಇಂಟು 5 ಇದೆ, 5ನ್ನು ಇಟ್ಕೊಂಡು 20 ಹಾಗೇ ಇರಲಿ, 20 ಹಾಗೇ ಇರಲಿ. 10 ಪ್ಲಸ್ 10 ಪ್ಲಸ್ ನೋಡ್ರಿ, 5 ಒಂಬತ್ತಲೇ 45, 4 ಐಲ, ಆಮೇಲೆ 5 ಮೂರ್ಲ 15, 4 19, 195. 20 ಇಂಟು ಬ್ರಾಕೆಟ್ 10 ಪ್ಲಸ್ 195 ಅಂದ್ರೆ 100 ಎಷ್ಟು ಬರಿಬೇಕಾಗಿತ್ತು ನಾ ಇಲ್ಲಿ? ಡೈರೆಕ್ಟಾಗಿ ಗುಣಾಕಾರ ಹಾಕಿ 205 ಅಲ್ಲ ಇದು, 205 ಬರಿಬೇಕಲ್ಲ. ಸರಿ, 0 ಬಿಡ್ರಿ, ಎರಡಲೇ ಗುಣಿಸ್ರಿ, 4100. ಕರೆಕ್ಟ್ ಹೇಳ್ತೀರಿ? ಓಕೆ, 4100. ಇದೆಷ್ಟು ಪದಗಳ ಮೊತ್ತ? 40 ಪದಗಳ ಮೊತ್ತ. S40 equal to 4100 ಬಂತು. ಅರ್ಥ ಆಯ್ತಾ ಎಷ್ಟೆಲ್ರಿಗೂ? ಸರಿ, ಇವಾಗ ಇನ್ನೊಂದು ಲೆಕ್ಕ ಮಾಡೋದು ನೋಡ್ರಿ. ಇದ ಪ್ರಕಾರದ 1ರಿಂದ 201ರ ನಡುವಿನ, 1ರಿಂದ 201ರ ನಡುವಿನ 5ರಿಂದ ಭಾಗವಾಗುವ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. 1ರಿಂದ 201ರ ನಡುವು 5ರಿಂದ ಭಾಗ ಆಗ್ಬೇಕು. 1ರ ನಂತರ ನೋಡ್ರಿ, 1 5ಲೆ ಭಾಗ ಆಗಂಗಿಲ್ಲ. ಇಲ್ಲ, ನಾವು ಶ್ರೇಣಿ ಬರ್ಕೋಬೇಕು. ಸ್ವಲ್ಪ ಲಕ್ಷ ಕೊಡ್ರಿ ಎಲ್ಲರೂ, ಪ್ರಶ್ನೆ ಬರ್ರಿ ಅಂತ ನಾ ಹೇಳಿಲ್ಲ. ನೋಡ್ರಿ, 1 5ಲೆ ಭಾಗ ಹೋಗಂಗಿಲ್ಲ, 2 ಹೋಗಂಗಿಲ್ಲ, 3 ಹೋಗಂಗಿಲ್ಲ, 4 ಹೋಗಂಗಿಲ್ಲ. 5ಲೆ ಭಾಗ ಹೋಗ್ತಕ್ಕಂಥ ಮೊದಲನೇ ಸ್ವಾಭಾವಿಕ ಸಂಖ್ಯೆ ಯಾವ್ದು ಬರ್ತೈತಿ? 5 ಬರ್ತೈತಿ. 5ರ ನಂತರ 5ಲೆ ಭಾಗ ಹೋಗೋದು ಯಾವ್ದು ಬರ್ತೈತಿ? 10 ಬರ್ತೈತಿ. ಆಮೇಲೆ ಯಾವುದು? 15 ಪ್ಲಸ್ ಡ್ಯಾಶ್ ಡ್ಯಾಶ್.
ಎಷ್ಟು ನಡುವಿನ? 201ರ ನಡುವಿನ. 201ರ ಹಿಂದೆ ಪ್ಲಸ್ ಎಷ್ಟು ಬರ್ತೈತೆ ಲಾಸ್ಟ್? 200. ಇದರ ಮೊತ್ತವನ್ನು ಕಂಡುಹಿಡ್ಲಿಕ್ಕೆ ಹೇಳಿದಾರ. ಇಲ್ಲಿ ಕೊನೆ ಪದ ಗೊತ್ತೈತಿ, ಪದಗಳ ಸಂಖ್ಯೆ ಗೊತ್ತಿಲ್ಲ. ಇದರೊಳಗೆ ಎಷ್ಟು ಪದಗಳು ಬರ್ತಾವೆ ಇದನ್ನು ಮೊದಲು ತಕ್ಕೋಬೇಕು, ಆಮೇಲೆ ಎಸ್ ಎನ್ ಸೂತ್ರ ಹಾಕಿ ಮೊತ್ತ ತೆಗಿಬೇಕು. ಇಲ್ಲಿ ಎರಡು ಸ್ಟೆಪ್ ಬರ್ತಾವೆ, ಗಮನಿಸಿ. ಲಾಸ್ಟ್ ಕೇಳ್ಕೊಳತ್ತರಿ. ಇಲ್ಲಿ ನೋಡ್ರಿ, ಈಗ ಎ ಅಂದರೆ ಎಷ್ಟು? 5, ಹೌದಾ? ಬರೀದ್ ಬೇಡ, ಒಂದು ನಿಮಿಷ ನೋಡ್ರಿ. ಎ ಅಂದರೆ ಎಷ್ಟು? 5. ಸಾಮಾನ್ಯ ವ್ಯತ್ಯಾಸ ಎಷ್ಟು? 10ರಾಗ 5 ಹೋದ್ರೆ 5. ಇದು 200 ಏನಂದ್ರೆ ಎ ಎನ್, ಇದು ಎ ಎನ್ ಎಷ್ಟು? 200. ನಾವಿಲ್ಲಿ ಏನು ಕಂಡುಹಿಡಿಬೇಕಾಗೈತೆ ಅಂದ್ರೆ ಎಸ್ ಎನ್ ಕಂಡುಹಿಡಿಬೇಕಾಗೈತಿ. ಎನ್ ಅನ್ನೋದು ಎಷ್ಟು ಅಂತ ಗೊತ್ತಿಲ್ಲ ನಂಗೆ, ಎನ್ ತಕ್ಕೋಬೇಕು ನಾ. ಎ ಎನ್ ಎಷ್ಟೈತಿ? 200 ಐತಿ. ಹಾಂ, ಎ ಎನ್ ಎಷ್ಟೈತಿ? 200 ಐತಿ. ಎಲ್ಲ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿರಂದಲ್ಲ, ಇದ್ರಾಗ ಎನ್ ಇದು 5, 10, 15 ಹಿಂಗೆ ಬರ್ಕೋತ ಹೋದ್ರೆ 200 ತನ ಎಷ್ಟು ಸಂಖ್ಯೆಗಳು ಬರ್ತಾವ ಅನ್ನೋದನ್ನು ಮೊದಲು ಕಂಡು ಹಿಡ್ಕೋಬೇಕು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಏನು ಸೂತ್ರ ಹಾಕ್ಬೇಕು? ಎನ್ ಕೊಟ್ಟ ಸೂತ್ರ ಏನೈತಿ? A plus n minus 1 into d. ಈ ಸೂತ್ರ ಹಚ್ಚಿ ಎನ್ ತಕ್ಕೋಬೇಕು. ಎ ಅನ್ನೋದು ಬೆಲೆ 200. ನೋಡ್ರಿ ಒಂದು ನಿಮಿಷ, ಆಮೇಲೆ ಬರೀಕ್ರೆ 200. ಎ ಬೆಲೆ ಎಷ್ಟು? 5. ಪ್ಲಸ್ ಎನ್ ಮೈನಸ್ 1 ಗೊತ್ತಿಲ್ಲ ಎನ್, ಹಂಗೆ ಹೇಳ್ರಿ ಎನ್ ಮೈನಸ್ 1. ಡಿ ಎಷ್ಟು? 5. ಡಿ ಅನ್ನು 5 ಬರೆಯೋಣ, ಸರಿನಾ? ಈಗ 5 ಕಡೆ ತೊಗೊಂಡ್ ಬರ್ರಿ. 200 ಮೈನಸ್ 5 ಆತ ಇಲ್ಲ ಅದು ಈಕ್ವಲ್ ಟು ಎನ್. ಈ 5 ಕಡೆ ತಂದ್ರಿ ಎನ್ ಮೈನಸ್ 1 ಇಂಟು ಎಷ್ಟು ಉಳಿತು? 5 ಉಳಿತು. 200ದಾಗ 5 ಕಳೆದ್ರೆ ಎಷ್ಟು? 195. ಆ 5 ಕಡೆ ತೊಗೊಂಬರ್ರಿ, ಡಿವೈಡೆಡ್ ಬೈ 5 ಈಕ್ವಲ್ ಟು ಎಷ್ಟು ಆತು ನೋಡ್ರಿ? ಎನ್ ಮೈನಸ್ 1 ಆತು. ಎನ್ ಇಲ್ಲೇ ಬಿಡಿಸಿಡು ಇದೆ ಸ್ಕ್ರೀನ್ದಾಗ, ಲಕ್ಷ ಕೊಡಲಿ. 1 n minus 1 equal to ಬರಿತೀನಿ ನಾ ಈಗ. 195ಕ್ಕೆ ಐದಲೇ ಬಾಕ್ಸ್ ಬರ್ರಿ. ಐದು ಒಂದ್ಲೇ ಐದು ಎಷ್ಟಲೇ? ಐದು ಮೂರಲೇ 15, ನಾಲ್ಕು ಉಳಿತು, ನಾಲ್ಕು ಉಳಿತು 45 ಆತು. ಐದು ಒಂಬತ್ತಲೇ 45, 39 ಆತ ಇಲ್ಲ ಅದು? 39 ಆಯ್ತು, 39 ಆತು. ಅಂದ್ರೆ ಎನ್ ಕೊಟ್ಟು ಎಷ್ಟಾತು? 39 ಪ್ಲಸ್ 1 ಅಂದ್ರೆ ಎಷ್ಟಾತು? 40. ಅಂದ್ರೆ ಹಿಂಗೆ ಬರ್ಕೋತ ಹೋದ್ರೆ ಎಷ್ಟು ಪದಗಳು ಬರ್ತಾವೆ ಇಲ್ಲಿ? 40 ಪದಗಳು ಬರ್ತಾವೆ. ಅಂದ್ರೆ ನಾವು ಏನು ಕಂಡುಹಿಡಿಬೇಕಾಗೈತಿ? ಎಸ್ 40 ಕಂಡುಹಿಡಿಬೇಕಾಗೈತಿ. ಆ್ಯಕ್ಚುಲಿ ಇಲ್ಲಿ ಈ ಲೆಕ್ಕದಾಗ ಏನು ಕಂಡುಹಿಡಿಬೇಕಾಗೈತಿ? ಎಸ್ 40 ಕಂಡುಹಿಡಿಬೇಕಾಗೈತಿ. ಎರಡು ವಿಧಾನದಿಂದ ಹೋಗ್ಬೋದು. ಇಷ್ಟೊತ್ತನ ಲೆಕ್ಕ ಮಾಡೋದ್ನಾಗ ಏನು ಸೂತ್ರ ಹಚ್ಚಿರಲ್ಲ ಅದನ್ನೂ ಹಚ್ಬೋದು. ಇಲ್ಲಿ ಮೊದಲನೇ ಪದ ಮತ್ತು ಕೊನೆ ಪದ ಗೊತ್ತಿದ್ದಾಗ ಇನ್ನೊಂದು ಸೂತ್ರ ಐತೆ ನೋಡ್ರಿ, ಅದನ್ನೂ ಹಚ್ಬೋದು. ಈಗ S n is equal to ನಾನು ಏನು ಮಾಡ್ತೀನಿ? N upon 2 into bracket a plus a n ಅಥವಾ L last term a plus a n ಈ ಸೂತ್ರ ಹಚ್ರಿ. ಇಲ್ಲ ಇದು ಬ್ಯಾಡಪ್ಪ ಅಂದ್ರೆ ನಿಮ್ಗೆ S n is equal to n upon 2 into bracket 2 a plus n minus 1 into d ಇದನ್ನು ಯೂಸ್ ಮಾಡಿದ್ರು ಅಷ್ಟೇ ಉತ್ತರ ಬರ್ತೈತಿ, ಕನ್ಫ್ಯೂಷನ್ ಮಾಡ್ಕೋಬೇಡ. ಆದ್ರೆ ಮೊದಲನೇ ಪದ ಕೊನೆಯ ಪದ ಗೊತ್ತಿದ್ದಾಗ ಇದನ್ನು ಹಚ್ಚೋದ್ರಿಂದ ಕೆಲಸ ಹಗರಾಗ್ತದೆ. ಅದಕ್ಕೆ ಹಿಂಗೆ ಹೋಗಿರ್ತೀನಿ, ಅದಂತೂ ಗೊತ್ತೈತೆ ನಿಮಗೆ. ಎಸ್ 40 ಅಲ್ಲ, 40 ಪದಗಳದಾವ. ಅಂದ್ರೆ ಎಷ್ಟು? 40 ಡಿವೈಡೆಡ್ ಬೈ 2. ಏದ ಬೆಲೆ ಎಷ್ಟೈತಿ? 5 ಐತಿ. ಕೊನೆಯ ಪದ ಎಷ್ಟೈತಿ? 200 ಐತಿ. ಕೊನೆಯ ಪದ 200 ಐತೆ ಅಲ್ಲ? 40ಕ್ಕೆ 2ರಿಂದ ಭಾಗಿಸಿದ್ರೆ ಎಷ್ಟು ಬರ್ತೈತಿ? 20. ಇದು 200 ಪ್ಲಸ್ 5 ಅಂದ್ರೆ ಎಷ್ಟಾಯ್ತು? 205 ಆಯ್ತು. 4100. ಕರೆಕ್ಟ್ ಹೇಳತ್ತೀರಿ? 4100 ಮತ್ತು ಅಷ್ಟೇ ಉತ್ತರ ಬರ್ತದೆ. ಆಗಲೇ ಎಷ್ಟು ಬಂದಿತ್ತಲ್ಲ?